ನನ್ನ ಪ್ರಿಯ ಭಕ್ತರೇ, ಭಗವಂತನ ಮಾತುಗಳು ಸ್ತುತಿಸಲ್ಪಡಲಿ. ನಾನು ಅರುಣ್ ಪಿಯಸ್ ಮಡ್ಕಿ. ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಶುಭಾಶಯಗಳು. ಇಂದು ನವೆಂಬರ್ 3ನೇ ದಿನ, 2025ರ 11ನೇ ತಿಂಗಳು. ಜಾರ್ಖಂಡ್ ರಾಜ್ಯದ ಲೋಹರ್ದಗಾ ಜಿಲ್ಲೆಯ 27ನೇ ಎತ್ತರದ ಸೇತುವೆಯ ಮೇಲೆ ಹಾದುಹೋಗುವ ವಾಹನಗಳಲ್ಲಿ ನೀವು ಕಾಡಿಗೆ ಬಂದಿದ್ದೀರಾ? ಬೈಬಲ್ನ ಅವರ ಒಂದು ವಚನದ ಕುರಿತು ಮಾತನಾಡುತ್ತಾ, ಕೊಲೊಸ್ಸೆಯ ಅಧ್ಯಾಯ 3ನೇ ಶ್ಲೋಕ 17, ನೀವು ಏನೇ ಮಾಡಿದರೂ, ಮಾತಿನಲ್ಲಿ ಅಥವಾ ಕಾರ್ಯದಲ್ಲಿ, ಅದನ್ನೆಲ್ಲ ಕರ್ತನಾದ ಯೇಸುವಿನ ಹೆಸರಿನಲ್ಲಿ ಮಾಡಿ, ಆತನ ಮೂಲಕ ತಂದೆಯಾದ ದೇವರಿಗೆ ಕೃತಜ್ಞತೆ ಸಲ್ಲಿಸಿ. ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಶುಭಾಶಯಗಳು. ಮತ್ತು ನನ್ನ ಯೂಟ್ಯೂಬ್ ಚಾನಲ್ನಲ್ಲಿರುವ ಬಟನ್ ಅನ್ನು ಕ್ಲಿಕ್ ಮಾಡಲು ಮರೆಯಬೇಡಿ.